ಸಂಕೇಶ್ವರ ನಮ್ಮ ದೇಶದ ರಾಷ್ಟ್ರಪತಿಯಾಗಿ ತಮ್ಮ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನ ಎಂದು ಆಚರಿಸುವಂತೆ ತಿಳಿಸಿದ ಮಹಾನ್ ವ್ಯಕ್ತಿತ್ವ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರದ್ದು ಎಂದು ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ ಹೇಳಿದರು. ಪಟ್ಟಣದ ಆದ್ಯ ಶ್ರೀ ನಿಜಲಿಂಗೇಶ್ವರ ಸಂಸ್ಥೆಯಲ್ಲಿ ಜರುಗಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜಯಂತಿ ಶಿಕ್ಷಕರ ದಿನಾಚರಣೆಯ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಶಿಕ್ಷಕರು ಸಮಾಜದ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ತಂದೆ ತಾಯಿ ಜೀವ ನೀಡಿದರೆ ಶಿಕ್ಷಕರು ಜೀವನ ರೂಪಿಸುತ್ತಾರೆ. ಗುರು ಶಿಷ್ಯರ ಸಂಬಂಧವು ಜಗತ್ತಿನಲ್ಲಿಯೇ ಅತಿ ಶ್ರೇಷ್ಠ ಸಂಬಂಧವಾಗಿದೆ. ಜೊತೆಗೆ ಹಿರಿಯರ ಮಾತಿನಂತೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಎಂಬಂತೆ ವಿದ್ಯಾರ್ಥಿಗಳು ಗುರುಗಳೇ ಶ್ರದ್ಧೆಯಿಂದ ಇರಬೇಕೆಂದು ಹೇಳಿದರು. ಸಮಾಜದಲ್ಲಿ ಪ್ರತಿಯೊಂದು ಹುದ್ದೆಗಳನ್ನು ರೂಪಿಸುವವರು ಶಿಕ್ಷಕರು. ಅಂತಹ ಶಿಕ್ಷಕ ವೃತ್ತಿ ಬಯಸಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳೇ ದೇಶದ ಆಸ್ತಿ. ಸದ್ದಿಲ್ಲದೆ ದೇಶ ಕಟ್ಟುವ ಕಾರ್ಯದಲ್ಲಿ ತೊಡಗಿರುವ ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯವೈಖರಿ ಹೆಮ್ಮೆ ಎನಿಸುತ್ತದೆ ಎಂದು ಶಂಕರ ಹಲಗತ್ತಿ ತಿಳಿಸಿದರು.
ಗುರು ಅದು ಮೂರ್ತಿ ಇರಬಹುದು, ವ್ಯಕ್ತಿಗತ ಜೀವಂತಿಕೆ ಇರಬಹುದು, ನನಗೊಬ್ಬ ಗುರು ಇರಬೇಕು ಅಂತ. ಅಂಥ ಗುರುವಿನ ಸ್ಥಾನವನ್ನು ಸ್ಮರಿಸಿಕೊಳ್ಳುವಂತಹದ್ದು, ಕರ್ತವ್ಯವನ್ನು ಸ್ಮರಿಸಿಕೊಳ್ಳುವಂಥದ್ದು, ಅಂಥ ಶ್ರೇಷ್ಠ ಗುರುಗಳನ್ನ ಗೌರವಿಸುವಂಥದ್ದು ಇವತ್ತಿನ ದಿನ. ಅದು ಬಹಳ ಖುಷಿ ಅನ್ಸುದು. ಇವತ್ತು ಆದರ್ಶ ಶಿಕ್ಷಕಿ ಅಂತ ತಿಳ್ಕೊಂಡು ಹೇಳಿ ಈ ಸಂಸ್ಥೆ ಗುರುತಿಸಿ ಅವರನ್ನ ಅಭಿನಂದಿಸಿದೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ. ಇವತ್ತು ಶಿಕ್ಷಕರನ್ನ ಯಾಕೆ ನಾವು ಇವತ್ತು ಹೆಚ್ಚು ಗೌರವಿಸಬೇಕಾಗಿದೆ, ಪ್ರೀತಿಸಬೇಕಾಗಿದೆ ಅಂದ್ರೆ, ಇವತ್ತು ಶಿಕ್ಷಣ ಬಹಳ ದೊಡ್ಡ ಗೊಂದಲದೊಳಗಿದೆ, ಬಹಳ ದೊಡ್ಡ ಗೊಂದಲದೊಳಗಿದೆ. ಕಲಿಯುವ ಸಂಖ್ಯೆ ಹೆಚ್ಚ, ಅದರ ಬದುಕಿನ ಇದು ಅಸ್ಥಿರ ಆಗ್ತಾ ಇದೆ. ಎಲ್ಲರೂ ಇಂಜಿನಿಯರಿಂಗ್ ಡಾಕ್ಟರ್ ಅಂತ ಹೇಳ್ತಾರೆ. ಎಷ್ಟು ಜನ ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯತೆ ಇದೆ ಈ ದೇಶದಲ್ಲಿ? ಎಷ್ಟು ಜನ ಡಾಕ್ಟರ್ ಆಗ್ಲಿಕ್ಕೆ ಸಾಧ್ಯತೆ ಇದೆ? ಡಾಕ್ಟರ್ ಆಗ್ಬೋದು, ಆದ್ರೆ ಅದ್ರ ಭವಿಷ್ಯ ಏನು? ಅಂಥ ನೆಲಗಟ್ಟಿನೊಳಗ ಇವತ್ತು ಈ ಸಂಸ್ಥೆ, ನಾಲ್ಕು ಸಂಸ್ಥೆಗಳು, ನನಗೆ ಬಹಳ ಆಶ್ಚರ್ಯ ಆಗ್ತಾ ಇರೋದು ಏನಂದ್ರೆ, ಈ ನಾಲ್ಕು ಈ ಸಂಸ್ಥೆಗಳು, ಕಾಲೇಜುಗಳೆಲ್ಲ, ಈ ಕಾಲೇಜುಗಳಲ್ಲಿ ಇರುವಂತವ್ರು ಯಾರೋ ವಿದೇಶದ ಕಲ್ಪನೆ ಇಟ್ಕೊಂಡು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ.
ಇಂಜಿನಿಯರಿಂಗ್ ಇದ್ದವರು, ಡಾಕ್ಟರ್ ಇದ್ದವರು ಕಲ್ಪನೆ ಏನಿರ್ತಂದ್ರೆ ನೆಕ್ಸ್ಟ್ ನಾನು ಅಮೇರಿಕಕ್ಕೆ ಹೋಗ್ಬೇಕು, ಲಂಡನ್ಗೆ ಹೋಗ್ಬೇಕು, ಇನ್ನೊಂದು ಎಲ್ಲೇ ಹೋಗ್ಬೇಕು ಅಂತ. ಆದ್ರೆ ಇಲ್ಲಿ ವೈದ್ಯಕೀಯ ಆಗಿರ್ಬಹುದು, ಫಾರ್ಮಸಿ ಆಗಿರ್ಬಹುದು, ವಕೀಲ, LLB ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರೂ ಈ ನಾಡನ್ನ ಕಟ್ಟುವ ಸೈನಿಕರು. ಈ ದೇಶ ಅಲ್ಲ, ಈ ರಾಜ್ಯವನ್ನ ಕಟ್ಟುವಂತವ್ರು, ಈ ಸಮಾಜವನ್ನ ಕಟ್ಟುವಂತವ್ರು, ಆರೋಗ್ಯವನ್ನ ಕಾಪಾಡುವವರು ನಮ್ಮ ಸುತ್ತಮುತ್ತಲಿನ ನೆಲದೊಳಗ ನೀವು ತಯಾರಾಗ್ತಾ ಇದ್ದೀರಿ. ನಮ್ಮ ಕಾನೂನನ್ನ ಪರಿಪಾಲನೆಗೆ, ಅದನ್ನ ಜಾರಿಗೆಗೊಳಿಸಲಿಕ್ಕೆ ಸಜ್ಜುಗೊಳ್ಳುತ್ತಿರುವಂತಹವರು ಲಾ ವಿದ್ಯಾರ್ಥಿಗಳಲ್ಲಿ ಹೇಳ್ತಾ ಇದ್ದೀರಿ. ನೀವೆಲ್ಲರೂ ಈ ನಾಡನ್ನ ಕಟ್ಟುವಂತ ಸೈನಿಕರು, ಸೈನಿಕರನ್ನ ರೂಪುಗೊಳಿಸುವಂತ ಇಲ್ಲಿ ಗುರುಗಳಿದ್ದಾರೆ ಮತ್ತು ಈ ಸಂಸ್ಥೆ ಇದೆ. ನನಗೆ ಬಹಳ ಹೆಮ್ಮೆ ಅನಿಸೋದಂದ್ರೆ ಒಂದು ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಅಂತ ಹೆಸರು ಪೂಜ್ಯರು ಆದಿ ನಿಜಲಿಂಗೇಶ್ವರ. ಯಾರು ಬಹಳಷ್ಟು ಜನ ತಮ್ಮ ತಂದೆನೋ ಅಜ್ಜನೋ ಅಥವಾ ಮನೆ ಹೆಸರು ಇಟ್ಟುಕೊಂಡು ಸಂಸ್ಥೆಯನ್ನ ಕಟ್ತಾರೆ. ಅದರೊಟ್ಟಿಗೆ ಶಾಲೆನ ಕಾಲೇಜನ್ನ ಪ್ರಾರಂಭ ಮಾಡ್ಬೇಕಾದ್ರೆ ನಮ್ಮ ಅಪ್ಪಂದು ನಮ್ಮ ಅವ್ವಂದು ಹೆಸರು ಇಟ್ಟುಕೊಂಡು ಕಾಲೇಜಿಗೆ ಪ್ರಾರಂಭ ಮಾಡ್ತಾರೆ. ಅದು ಇಲ್ಲಿ ನೋಡಿದ್ರೆ ಬಿ.ಎಡ್ ಕಾಲೇಜ್ ಇದೆ, ನನ್ನ ಸರ್ವಪಲ್ಲಿ ರಾಧಾಕೃಷ್ಣ ಹೆಸರಿನೊಳಗೆ ಅದು ಕಾಲೇಜ್ ಪ್ರಾರಂಭ ಆಗಿದೆ ನಾನು ಗಮನಿಸಿದೆ. ಹಾಗೆ ಮಹಾತ್ಮ ಗಾಂಧೀಜಿಯವರ ಹೆಸರು ಇಟ್ಟುಕೊಂಡು ಲಾ ಕಾಲೇಜ್ ಪ್ರಾರಂಭ ಆಗಿದೆ ನಾನು ಗಮನಿಸಿದೆ. ಏನು ಗಾಂಧೀಜಿಯವರು ಅದ್ಭುತವಾದ ವಕೀಲರವರು. ಅವರು ಗುರುತಿಸಿದ್ದು ನಾವು ಸ್ವಾತಂತ್ರ್ಯ ಹೋರಾಟಗಾರ ಅಂತ. ಅವರು ಪ್ರಾರಂಭ ಮಾಡಿದ್ದನ್ನು ವಕೀಲಿಕೆ. ಬಹುತೇಕ ಇಲ್ಲಿರುವಂತಹ ವಿದ್ಯಾರ್ಥಿಗಳು, ಲಾ ವಿದ್ಯಾರ್ಥಿಗಳು ಆ ಹೆಸರಿನೊಳಗೆ, ಗಾಂಧೀಜಿಯ ಹೆಸರಿನೊಳಗಿರುವಂತಹ ಈ ಸಂಸ್ಥೆ, ನಿಮ್ಮ ಕಾಲೇಜ್ ಏನಿದೆಲ್ಲ, ದಯವಿಟ್ಟು ಅವ್ರು ವಕೀಲಿಕೆ ಯಾವ ರೀತಿ ಮಾಡಿದ್ರು ಅನ್ನೋದ್ರ ಬಗ್ಗೆ ತಾವು ಅಧ್ಯಯನ ಮಾಡ್ಬೇಕು. ಬಾನಲ್ಲಿ ಬೆಳಗುವ ಭಾಸ್ಕರನು ನಾನಾಗದಿರಬಹುದು, ಬಾನಲ್ಲಿ ಬೆಳಗುವ ಭಾಸ್ಕರನು ನಾನಾಗದಿರಬಹುದು, ಕಾರ್ಮೋಡದಂಚಿನ ಸುಳಿಗಾಳಿ ನಾನಾಗದಿರಬಹುದು, ಆಗಬಹುದು ನಾನೊಂದು ಬದುಕನು ಮೆಲ್ಲುವ ಮೆಲ್ಲುಸಿರು, ಆಗಬಹುದು ನಾನೊಂದು ಇರುಳಲಿ ಮಿಂಚುವ ಮಿಂಚುಹುಳು, ಇರುಳಲಿ ಮಿಂಚುವ ಮಿಂಚುಹುಳು, ಕಾನನದೊಳಗೆ ಎಲ್ಲೆಯ ಮೀರುವ ವೃಕ್ಷದ ನೆರಳು ನಾನಲ್ಲ, ಕಾನನದೊಳಗೆ ಎಲ್ಲೆಯ ಮೀರುವ ವೃಕ್ಷದ ನೆರಳು ನಾನಲ್ಲ, ಬಾನೊಳು ಎಲ್ಲೆಡೆ ಮೀರುತ್ತ ಹಾರು ಗರುಡನ ಗುರುತು ನನಗಿಲ್ಲ, ಆಗಬಹುದು ನಾನೊಂದು ಕುರುಚಲು ಗಿಡದ ತೆರೆಗೆಲೆಯು, ಆಗಬಹುದು ನಾನೊಂದು ಗಾಳಲಿ ತೇಲುವ ರೆಕ್ಕೆ ಹುಳು, ಗಾಳಲಿ ತೇಲುವ ರೆಕ್ಕೆ ಹುಳು. ಮೋಡದ ಮರೆಯಲ್ಲಿ ಮಿಂಚಲಿ ಗುಡುಗುವ ಸಿಡಿಲಿನ ಮರಿಯೋ ನಾನಲ್ಲ. ಮೋಡದ ಮರೆಯಲ್ಲಿ ಮಿಂಚಲು ಗುಡುಗುವ ಸಿಡಿಲಿನ ಮರಿಯೋ ನಾನಲ್ಲ. ಕಡಲಿನ ತೀರದ ಉಕ್ಕುವ ಅಲೆಗಳ ಅಂಚಿನ ಶಕ್ತಿಯು ನನಗಿಲ್ಲ. ಆಗುವನೊಂದು ಮಳೆಯ ಹನಿ, ಸಹಜತೆ ಬಯಸುವ ಪುಟ್ಟ ಹನಿ. ಆಗುವನೊಂದು ಮಳೆಯ ಹನಿ, ಸಹಜತೆ ಬಯಸುವ ಪುಟ್ಟ ಹನಿ. ಆಗುವೆನೊಂದು ಮಣ್ಣು ಕಣ, ನಾಳೆಯ ಕಟ್ಟುವ ಅದುವೆ ಕಣ. ಆಗುವೆನೊಂದು ಮಣ್ಣು ಕಣ, ನಾಳೆಯ ಕಟ್ಟುವ ಅದುವೆ ಕಣ. ನಾಳೆಯ ಕಟ್ಟುವ ಅದುವೆ ಕಣ. ನಾಳೆಯ ಕಟ್ಟುವ ಅದುವೇ ಕಣ. ನಾವೆಲ್ಲ ಒಂದು ಮುಷ್ಟಿ ಮಣ್ಣು ಆಗೋಣ, ಈ ಸಮಾಜಕ್ಕೆ ಹೊಸ ಜೀವ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿ ಎಸ್ಎ ಯಕನಿಯವರು.
ಇಲ್ಲಿ ಸಾಕ್ಷಿಯಾಗಿ ನಿಂತಿದೆ. ಅದರ ಜೊತೆಗೆ ಬಹಳಷ್ಟು ವಕೀಲರಾಗಿರ್ಬೋದು, ಡಾಕ್ಟರ್ಸ್ ಇರ್ಬೋದು ಮತ್ತು ಫಾರ್ಮಸಿ ಮುಗಿಸಿದಂತ ಔಷಧಿ ತಜ್ಞರಿರ್ಬೋದು, BEd ಶಿಕ್ಷಣ ಇರ್ಬೋದು. ಬಹಳಷ್ಟು ಜನ ಇವತ್ತು ಈ ನಮ್ಮ ಸಂಸ್ಥೆಯಿಂದ ತಮ್ಮ ಪದವಿಯನ್ನು ಮುಗಿಸ್ಕೊಂಡು ತಮ್ಮ ವೃತ್ತಿ ಜೀವನದಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಇವತ್ತು ಮಲ್ಲಾರಿಗೌಡ ಪಾಟೀಲ್ ಸರ್ ಅವರನ್ನ ನೆನೆಸಿದ್ರೆ ಅದು ಬಹಳ ಅನವಶ್ಯ ಆಗುತ್ತದೆ ಅಂತ ನಾನು ಭಾವಿಸ್ತೇನೆ. ಆ ಒಂದು ಕಾರಣವನ್ನ ಮೊದಲು ಮಾಡಿಕೊಂಡು ಇವತ್ತು ಈ ಶಿಕ್ಷಕ ದಿನ ಸರ್ವಪಲ್ಲಿ ರಾಧಾಕೃಷ್ಣರ ಕುರಿತು ಹೇಳುವ ಅವಶ್ಯಕತೆ ಏನು ಇಲ್ಲ. ಯಾಕೆಂದ್ರೆ ತಮಗೆಲ್ಲರಿಗೂ ಗೊತ್ತು, ಯಾಕೆ ಎಲ್ಲರೂ ಕೂಡ ಎರಡೆರಡು ಪದವಿಗಳನ್ನು ಮುಗಿಸಿ ಈ ಒಂದು ವೃತ್ತಿಪರ ಪದವಿಯಲ್ಲಿ ನಾವು ಬಂದಿದ್ದೀವಿ. ಸರ್ವಪಲ್ಲಿ ರಾಧಾಕೃಷ್ಣರ ಮೇಲೆ ದಿವಂಗತ ಮಲ್ಲಾರಿಗೌಡ ಪಾಟೀಲ್ ಅವರು ಎಷ್ಟು ಅಭಿಮಾನ ಅಂದ್ರೆ, ಆ BEd ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಎಲ್ಲ ರಾಜಕಾರಣಿಗಳು ತಮ್ಮ ತಮ್ಮ ಹೆಸರುಗಳನ್ನಿರುವಂತೆ ಅವರು ಕೂಡ ಮಲ್ಲಾರಿಗೌಡ BEd college ಅಂತ ಇರ್ಬೋದಾಗಿತ್ತು. ಬಟ್ ಅವ್ರು ಹಾಗೆ ಮಾಡಲಿಲ್ಲ. ಯಾಕೆಂದ್ರೆ ಅವರು ಜ್ಞಾನಿಗಳಿಗೆ, ಆಧ್ಯಾತ್ಮಿಕ ಸನ್ಯಾಸಿಗಳಿರ್ಬೋದು ಮತ್ತು ಈ ಶಿಕ್ಷಣ ಪಂಡಿತರಿರ್ಬೋದು, ಅವರಿಗೆ ಬಹಳ ಅಗಾಧವಾದಂತಹ ಗೌರವವನ್ನು ಕೊಡ್ತಾ ಇದ್ರು. ಅದಕ್ಕಾಗಿ ಸರ್ವಪಲ್ಲಿ ರಾಧಾಕೃಷ್ಣನವರ ಒಂದು ಸವಿ ನೆನಪಿಗಾಗಿ ಅವರ ಹೆಸರಿನಲ್ಲಿಯೇ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ BEd ಮಹಾವಿದ್ಯಾಲಯ ಅಂತ ಸ್ಥಾಪನೆ ಮಾಡಿದರು.
ಬಳಿಕ ಮಾತನಾಡಿದ ಶ್ರೀ ಆದ್ಯ ನಿಜಲಿಂಗೇಶ್ವರ ಸಂಸ್ಥೆಯ ಚೇರ್ಮನ್ರಾದ ರಾಜೇಂದ್ರ ಪಾಟೀಲ್ ಅವರು ಮಾತನಾಡಿ, ಜಗತ್ತಿನಲ್ಲಿ ಯಾರೇ ಕೈಬಿಟ್ಟರೂ ಕಲಿತ ಶಿಕ್ಷಣ ಮಾತ್ರ ಯಾವುದೇ ಕ್ಷಣದಲ್ಲಿಯೂ ಕೈಬಿಡುವುದಿಲ್ಲ.
ನೀವು ಎಷ್ಟೇ ಆಸ್ತಿ ಮಾಡಿದ್ರು ಕೂಡ ಆ ಆಸ್ತಿಯನ್ನು ಕಾಪಾಡ್ಕೊಂಡು ಹೋಗುವಂತ ಜ್ಞಾನ ಅವನಿಗಿದ್ರೆ ಅವನು ರಿವಲ್ಯೂಷನರಿ ಅವನ ರಸ್ತೆಗೆ ಬರ್ಬೋದು. ಆದ್ರೆ ನೀವು ವಿದ್ಯಾಭ್ಯಾಸ ಕೊಟ್ಟು ಅವನ್ನ ಆ ವಿದ್ಯಾಭ್ಯಾಸ ಕೊಟ್ಟ ನಂತರ ಆ ಮಗು ನಾಳೆ.
ಜೀವನದಲ್ಲಿ ಆಸ್ತಿ ಶಾಶ್ವತವಲ್ಲ, ಶಿಕ್ಷಣವೇ ಶಾಶ್ವತ ಎಂದು ತಿಳಿಸಿದರು.
ನೀವು ಎಷ್ಟೇ ಆಸ್ತಿ ಮಾಡಿದ್ರು ಕೂಡ ಆ ಆಸ್ತಿಯನ್ನು ಕಾಪಾಡ್ಕೊಂಡು ಹೋಗುವಂತ ಜ್ಞಾನ ಅವನಿಗಿದ್ರೆ ಅವನು ಕೆಲವೇ ದಿವಸನಾಗ ಅವನ ರಸ್ತೆಗೆ ಬರ್ಬೋದು. ಆದ್ರೆ ನೀವು ವಿದ್ಯಾಭ್ಯಾಸ ಕೊಟ್ಟು ಅವನ್ನ ಆ ವಿದ್ಯಾಭ್ಯಾಸ ಕೊಟ್ಟ ನಂತರ ಆ ಮಗು ನಾಳೆ ಬೆಳೆದ ನಂತರ ವಿದ್ಯಾರ್ಥಿ ಇರ್ಬೋದು ಅಥವಾ ವಿದ್ಯಾರ್ಥಿನಿ ಇರ್ಬೋದು, ಆ ಮಗುನ ಆಸ್ತಿ ಮಾಡಿದ್ರೆ ಅದನ್ನ ಯಾರಿಗೂ ಕಸ್ಕೊಳಕ್ ಆಗಂಗಿಲ್ಲ. ಅದು ಸದಾ ನಿಮ್ ಜೊತೆಗಿರ್ತೈತೆ. ಅದು ವಿದ್ಯಾಭ್ಯಾಸ ATM ಇದ್ದಂಗ ಸದಾ ನಿಮ್ ಜೊತೆಗಿರ್ತೈತೆ. ಆದ್ರ ಆಸ್ತಿ ಹಂಗಿರುದಿಲ್ಲ. ಅದನ್ನ ಯಾರಾದ್ರೂ ನಿಮ್ಮಿಂದ ಹೊಸಾಸಿ ತೆಗೆದುಕೊಳ್ಬೋದು ಅಥವಾ ಬೇರೆಯವರು ಯಾವಾದ್ರ ಅಡಚಣಿಗೆ ನೀವು ಅದನ್ನ ಬಿಟ್ಟು ಕೊಡ್ಬೋದು.
ಈ ವೇಳೆ ಧಾರವಾಡದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ Kunala Rajegowda Patil, MM Saravadi, doctor DC Katti, SR Patil, doctor CN Patil, SS Karoshi, SS Shirakoli, doctor BB Kulkarni ಸೇರಿದಂತೆ ಎಲ್ಲ ಅಂಗಸಂಸ್ಥೆಗಳ ಪ್ರಾಚಾರ್ಯರು, ವಿದ್ಯಾರ್ಥಿಗಳು, ವೃಂದದವರು ಉಪಸ್ಥಿತರಿದ್ದರು.